neenadena serial ಶನಿವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಶಕುಂತಲಾ ರೌಡಿ ಮಗಳು ಅನ್ನೋದು ನನ್ನ ಮಗಳಿಗೆ ಕಷ್ಟ ಆದ್ರೂ ಅವಳಿಗೆ ಸತ್ಯನ ಅರ್ಥ ಮಾಡಿಸೋದು ನನ್ನ ಕರ್ತವ್ಯ. ಅದಕ್ಕೆ ದಾಮೋದರ ಇದ್ದನು ಮಗನ ಮನ್ಸು ಮುರಿದು ಓಡೋಗಿರೋಳ ಬಾಯಲ್ಲಿ ಕರ್ತವ್ಯದ ಪಾಠ ಅಂತ ಹೇಳ್ತಾನೆ. ಅದಕ್ಕೆ ಶಕುಂತಲ, ನಾನು ನನ್ನ ಮಗನ ಮನ್ಸು ಮುರಿದಿಲ್ಲ, ನನ್ನ ಮಗನ ಮನ್ಸು ಮುರಿದಿರೋದು ನೀವು. ತಾಳ್ಮೆಯಿಂದ ಎಲ್ಲದಕ್ಕೂ ಉತ್ತರ ಕೊಡೋದನ್ನು ಕಳ್ಸೋದು ಬಿಟ್ಟು ಎಲ್ಲದನ್ನು ಕೋಪದಲ್ಲಿ ಮಾತಾಡೋ ಥರ ಮಾಡಿದ್ದೀರಾ ಅಂತಾಳೆ ಶಕುಂತಲ. ಅದಕ್ಕೆ ನಿಮ್ಮ ಥರನೇ ಅವನು ಎಲ್ಲದಕ್ಕೂ ಕೂಗಾಡ್ಕೊಂಡೆ ಮಾತಾಡ್ತಾನೆ, ನೀನು ಮಚ್ಚಿಡಿಯೋದಲ್ದಿರಾ ಅವನಿಗೂ ಮಚ್ಕೊಟ್ಟೆ ಅಂತ ಅಂತಾಳೆ ಶಕುಂತಲ. ಅದಕ್ಕೆ ದಾಮೋದರ ಇದ್ದೋನು, ಹಲೋ, ನನ್ನ ಮಗನಿಗೆ ಪ್ರೀತಿ ಕರುಣೆ ಪ್ರೇಮದ ಆ ಪಾಠ ಕಲ್ಸೋಕೆ ನಾನು ಸಂಸಾರ ನಡೆಸ್ತಾ ಇಲ್ಲ, ಇಲ್ಲಿ ನಾನು ಮಾಡ್ತಾ ಇರೋದು ಅಂಡರ್ವರ್ಲ್ಡ್ ಬಿಸ್ನೆಸ್. ಆ ಫೀಲ್ಡಿಗೆ ಎಷ್ಟು ರಫ್ ಆ್ಯಂಡ್ ಟಫ್ ಆಗಿರಬೇಕೋ ಅಷ್ಟು ರಫ್ ಆ್ಯಂಡ್ ಟಫ್ ಆಗಿ ನನ್ನ ಮಗನ ಬೆಳೆಸಿದ್ದೀನಿ ಅಂತ ಹೇಳ್ತಾನೆ ದಾಮೋದರ. ಅದಕ್ಕೆ ಶಕುಂತಲ ಇದ್ದೋಳು, ನನ್ನ ಮಗ ನೋಡೋಕೆ ಹೊರಗಡೆಯಿಂದ ಅಷ್ಟೇ ರಫ್ ಆ್ಯಂಡ್ ಟಫ್ ಆಗಿದ್ದಾನೆ, ಪ್ರೀತಿ ತುಂಬಬೇಕಾಗಿರೋ ಮನಸ್ಸಲ್ಲಿ ಖಾಲಿತನ ತುಂಬಿಕೊಂಡು ಒಂಟಿಯಾಗಿದ್ದಾನೆ. ಹಲೋ, ಹಾಗಂತ ಖಾಲಿಯಾಗಿರೋ ಮನಸ್ಸಲ್ಲಿ ಪ್ರೀತಿ ತುಂಬ್ತೀನಿ ಅಂತ ಸಾಹಸ ಎಲ್ಲ ಮಾಡೋಂಗಿಲ್ಲ, ಯಾವುದೇ ಕಾರಣಕ್ಕೂ ನೀನು ಈ ಮನೇಲಿ ಇರಂಗಿಲ್ಲ, ನೋಡ್ತಾ ಇರು ಅಂತ ದಾಮೋದರ ಹೇಳ್ತಾನೆ. 20 ವರ್ಷ ಈ ಒಂಟಿಯಾಗೆ ಬದುಕಿದ್ದೀನಿ ನಾನು, ಇನ್ನು ನಿನ್ನ ಬೆದರಿಕೆಗೆ ಹೆದರ್ತೀನ ನಾನು? ನಾನಿಲ್ಲಿಗೆ ಬಂದಿರೋದು ನಿನಗೋಸ್ಕರ ಅಲ್ಲ, ನನ್ನ ಮಕ್ಕಳಿಗೋಸ್ಕರ. ಒಡೆದೋಗಿರೋ ನನ್ನ ಮಕ್ಕಳನ್ನ ಒಂದು ಮಾಡೋಕ್ಕೋಸ್ಕರ. ನನ್ನನ್ನು ಈ ಮನೆಯಿಂದ ಹೊರಗಾಕೋ ಶಕ್ತಿ ಇಲ್ಲಿ ಯಾರಿಗೂ ಇಲ್ಲ, ನೆನಪಲ್ಲಿ ಇಟ್ಕೋ ಅಂತ ಚಾಲೆಂಜ್ ಮಾಡಿ ಶಕುಂತಲ ಅಲ್ಲಿಂದ ಹೋಗ್ತಾಳೆ. ಒಂದು ಕಡೆ ವಿಕ್ರಮು ಅಲ್ಲಿ ಬೆಡ್ ಮೇಲೆ ಕೂತಿರ್ತಾನೆ ರೂಮಲ್ಲಿ. ತನ್ನ ತಂಗಿ ಹೇಳಿರ್ತಾಳಲ್ಲ, ನೀನು ನೋಡಿದ್ರೆ ನನ್ನ ತಂಗಿ ಅಂತ ಹೇಳ್ತೀಯ, ದಾಮೋದರ ನೋಡಿದ್ರೆ ನನ್ನ ಹುಟ್ಟಿಸಿರೋ ಅಪ್ಪ ಯಾರು, ನನ್ನ ಹುಟ್ಟಿನ ಬಗ್ಗೆನೇ ಕ್ವಶನ್ ಮಾಡ್ತಾನೆ ಅಂತೇಳಿ ಹೇಳಿದ್ದನ್ನು ನೆನ್ಪು ಮಾಡ್ಕೊಂಡು ಕೂತಿರ್ತಾಳೆ. ಕೈ ಗಾಯ ಆಗಿ ರಕ್ತ ಸೋರ್ತಾ ಇರುತ್ತೆ. ಅಲ್ಲಿ veda ಬರ್ತಾಳೆ, ಅಯ್ಯೋ ಇದೇನು vikram ಇದು, ಕೈಯಲ್ಲಿ ಗಾಯ ಆಗಿ ಅದು ರಕ್ತ ಸೋರ್ತಾ ಇದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು ತಾನೆ ಅಂತ ಹೇಳ್ತಾಳೆ. ಅದಕ್ಕೆ vikram ಇದು ನನ್ನಿಷ್ಟ, ನಾನು ಏನಾದರೂ ಮಾಡ್ಕೋತೀನಿ, ನಿನಗೇನಕ್ಕೆ ಅಂತ ಕೇಳ್ತಾನೆ. ಅದನ್ನು ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕೈ ತೊಗೊಳಕ್ಕೆ ಹೋಗ್ತಾಳೆ. vikram ಕೈ ಕೊಡಲ್ಲ, ಸರಿಯಾಗಿ ಕೈ ಕೊಟ್ಟಿಲ್ಲ ಅಂದರೆ ಗುದ್ಬಿಡ್ತೀನಿ ನೋಡಿ ಇವಾಗ ಅಂತೇಳಿ ಅಂತಾಳೆ. ಅವ್ನು ಗುದ್ದೆ ಗುದ್ದು ಬಿಟ್ಟಿಯಾಗಿ ಸಿಕ್ಬಿಟ್ಟಿದ್ದೀನಲ್ಲ ನಾನು, ಅದಕ್ಕೆ ಗುದ್ದಕ್ಕೆ ಬರ್ತಿದೀಯಾ ಅಂತೇಳಿ ಅಂತಾನೆ ವಿಕ್ರಮು. ಸಾಕು ಬಿಡಮ್ಮ, ನೀನು ಕಟ್ಟಿದ ಬ್ಯಾಂಡೇಜು, ನೀನು ಈ ಬ್ಯಾಂಡೇಜ್ ಕಟ್ಟಿಲ್ಲ ಅಂತಂದ್ರೂ ಈ ಗಾಯ ಹುಷಾರಾಗುತ್ತೆ, ಆದರೆ ನೀನು ಮನ್ಸಿಗೆ ಮಾಡಿದೆಯಲ್ಲ ಆ ಗಾಯ ಹುಷಾರಾಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಬಂದುಬಿಡು, ನಾನೇನು ನಿನಗೆ ಹೊಡೆದಿದ್ದೀನ, ಬಡ್ದಿದ್ದೀನ, ನಿನ್ನ ಮನಸ್ಸಿಗೆ ನೋವು ಮಾಡಿದ್ದೀನ? ಯಾವಾಗಲೂ ತಾಯಿ ಪ್ರೀತಿ ಇಲ್ಲ ತಾಯಿ ಇಲ್ಲ ಅಂತಿದ್ದವನಿಗೆ ನಿನ್ನ ತಾಯಿನ ಹುಡ್ಕೊಂಬಂದು ನಾನು ಕೊಟ್ಟೆ ತಾನೆ, ಅದಕ್ಕೆ ನಾನು ನಿನ್ನ ಕಣ್ಣಿಗೆ ತಪ್ಪಾಗಿ ಕಾಣಿಸ್ತಿದ್ದೀನಲ್ವ ಅಂತ ಇಲ್ಲಿ veda ಹೇಳ್ತಾಳೆ. ಅದಕ್ಕೆ ನಮ್ಮ vikram, ಇಷ್ಟೆಲ್ಲ ಮಾಡೋಕ್ಕಿಂತ ಮುಂಚೆ ನನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕಿತ್ತಲ್ವ ಬೇತಾಳ ನೀನು? ನಾನು ಯಾವತ್ತಾದರೂ ಅಂದಿದ್ದೀನ ನನಗೆ ನನ್ನ ತಾಯಿ ಬೇಕು, ನನ್ನ ತಾಯಿ ಪ್ರೀತಿ ಬೇಕು, ಹುಡ್ಕೊಂಬಂದು ಕೊಡು ಅಂತ ನಾನು ನಿನಗೆ ಯಾವತ್ತಾದರೂ ಕೇಳಿದ್ದೀನ? ಸಾಕು ಬಿಡಪ್ಪ, ಹಿಂಗೆಲ್ಲ ಯಾಕೆ ಹೇಳ್ತಿದ್ಯಾ? ಅದಕ್ಕೆ ನಿಮ್ಮ ತಾಯಿ ಮೇಲೆ ಪ್ರೀತಿ ಇಲ್ದವನಾಗಿರೋದಕ್ಕೆ ಯಾವಾಗಲೂ ಕುಡ್ಕೊಂಬಂದು veda ನನಗೆ ನನ್ನ ತಾಯಿ ನೆನಪಾಗ್ತಿದೆ, veda ನನಗೆ ನನ್ನ ತಾಯಿ ಇಲ್ಲ, ನನ್ನ ತಾಯಿ ಪ್ರೀತಿ ಇಲ್ಲ, ಅವಳು ಬಿಟ್ಟೋದ್ಲು ನನ್ನನ್ನು ಅಂತೇಳಿ ಅಂತಿದ್ದಿದ್ದು. ಅವಾಗ veda ಇದ್ದವಳು, vikram ನಿನಗೆ ಒಂದಷ್ಟು ಗ್ಲಾಸ್ಗಳನ್ನ ಬಾಟ್ಲುಗಳನ್ನ ತಂದು ಕೊಡ್ತೀನಿ, ಕಿರ್ಚಾಡು ಕೂಗಾಡು, ಅವನ್ನ ಒಡೆದಾಕು ಆಯ್ತಾ, ನಿನ್ಗೆ ಗೊತ್ತಿರೋದು ಅದೇ ಅಂತ veda ಅಂತಾಳೆ. ಅದಕ್ಕೆ vikram, ನಾನೇನು ಬೇಕು ಬೇಕು ಅಂತ ಒಡೆದಾಕಲ್ಲ ಬೇತಾಳ, ನನಗೆ ನನ್ನ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದು ಅದೊಂದೇ ರೀತಿ, ಅವನ್ನ ಒಡೆದಾಕಿದ್ರೆ ಅದ್ರ ಮೇಲೆ ತೀರಿಸ್ತೀನಿ ನನ್ನ ಕೋಪನ, ನಾನು ಯಾರ ಮೇಲೂ ತೀರಿಸಲ್ಲ ಅಂತೇಳಿ ಅಂತಾನೆ vikram. ಅದಕ್ಕೆ veda ಇದ್ದೋಳು, ನೀನು ಏನು ಬೇಕಾದರೂ ಮಾಡು vikram, ಆದರೆ ನನ್ನನ್ನು ಮಾತ್ರ ಬಿಡಬೇಡ, ನನ್ನ ಮೇಲಿನ ಪ್ರೀತಿ ಮಾತ್ರ ಕಡಿಮೆ ಮಾಡಬೇಡ, ನನಗೆ ನೀನಂದರೆ ತುಂಬ ಇಷ್ಟ ಅಂತೇಳಿ veda ಹೇಳ್ತಾಳೆ ವಿಕ್ರಮ್ಗೆ. ಆ ಬ್ಯಾಂಡೇಜ್ನ ಕಟ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾಳೆ veda. ಅವಾಗ ಈ ಕಡೆ ವಿಕ್ರಮು ನಿಂತಿರ್ತಾನೆ. ಅಲ್ಲಿಗೆ ದಾಮೋದರ ಮತ್ತು ವೀರ ಬರ್ತಾರೆ. vikram vikram ಅಂದ್ಕೊಂಡು ವೀರ ಎಷ್ಟಾದರೂ ಮಾತಾಡಲ್ಲ. ಆವಾಗ ದಾಮೋದರ, ಹೇ vikram, ಏನಾಗಿದೆಯೋ ನಿನಗೆ ಅಂತೇಳಿ ಕೇಳ್ತಾನೆ. ಆ ಕಡೆ ನೋಡಿದ್ರೆ ಮಂಗಳೂರು ಶಿಪ್ಮೆಂಟು ಪ್ರಾಬ್ಲಮ್ ಆಗಿದೆ ಅಂತೆ. ಶೆಟ್ಟಿ ಮತ್ತು ಅವನ ಪಾರ್ಟ್ನರ್ಸು ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾರೆ. ನೀನು ನೋಡಿದ್ರೆ ಇಲ್ಲಿ ಸುಮ್ಮನೆ ನಿಂತಿದ್ಯಾ ಅಂತೇಳಂತಾನೆ. ಸರಿ ಬಿಡಿ ನೋಡ್ತೀನಿ ಅದೇನು ಅಂತಾನೆ. ಏನೋ ಇಷ್ಟೊಂದು ಕೇರ್ಲೆಸ್ ಆಗಿ ಮಾತಾಡ್ತಿದ್ಯಾ, ನನ್ನ ನಂತರ ಈ ಸಾಮ್ರಾಜ್ಯನ ಆಳ್ಬೇಕಾಗಿರೋ ನೀನು ನೋಡಿದ್ರೆ ಇಷ್ಟೊಂದು ಕೇರ್ಲೆಸ್ ಆಗಿದೆಯಲ್ಲ ಅಂತ ದಾಮೋದರ ಬೈತಾನೆ. ಅದಕ್ಕೆ ನಾನೇನು ಕೇಳಿದ್ನಪ್ಪ ನಿಮ್ಮನ್ನು, ನನ್ನ ನಂತರ ಈ ಸಾಮ್ರಾಜ್ಯನ ನನಗೆ ಕೊಡಿ ಅಂತೇಳಿ, ಯಾರಿಗೆ ಬೇಕು ಇದೆಲ್ಲ ಅಂತೇಳಿ ಅಂತಾನೆ ವಿಕ್ರಮು. ಅದಕ್ಕೆ ವೀರ ಇದ್ದವನು, ಅಪ್ಪ ಇವು ನಿಮ್ಮ ನಂತರ ಸಾಮ್ರಾಜ್ಯನ ಇವನಿಗೆ ಕೊಡ್ತೀನಿ ಅಂತ ಹೇಳ್ತಿರಲ್ಲ, ಇವ್ನು ನೋಡಿದ್ರೆ ದೊಡ್ಡ, ಇವನ ಕೈಲಿ ಏನೂ ಆಗಲ್ಲ, ಇವನು ಬರೀ ಅವ್ನ ಹೆಂಡ್ತಿ ಸೆರಗಿಡ್ಕೊಂಡು ಓಡಾಡೋಕ್ಕೆ ಸರಿ ಅಂತೇಳಿ ಅಂತಾನೆ ವೀರ. ಈ ಡೀಲ್ನ ನನಗೆ ಕೊಡಿ ಪಾಪ, ನನಗೆ ಬೇಜಾನ್ ಕಾಂಟ್ಯಾಕ್ಟ್ಸ್ ಇದೆ, ನೋಡ್ತಾ ಇರಿ ಈ ಡೀಲ್ನ ಹೆಂಗೆ ಮಾಡ್ತೀನಿ ಅಂತೇಳಿ ಅಂತ ವೀರ ಅಂತಾನೆ. ಅದಕ್ಕೆ ಸ್ವಲ್ಪ ಸುಮ್ಮನಿರ್ತೀಯಾ ಅಂತೇಳಿ ಅಂತಾನೆ ದಾಮೋದರ. ಯಾಕೆ ಪಾಪ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಅಂತ ವೀರ ಕೇಳ್ತಾನೆ. ಅದಕ್ಕೆ ಇದೇ ನಂಬಿಕೆ ಇದೆ, ಆದರೆ ಸಿಂಹಾಸನದ ಮೇಲೆ ಕೂರಿಸೋವಷ್ಟು ನಂಬಿಕೆ ಇಲ್ಲ ಅಂತೇಳಿ ದಾಮೋದರ ಅಂದ. ಇಲಿ ಇಲಿನೇ ಭೇಟಿಯಾಡೋದು, ಹುಲಿನಲ್ಲ, ಇಂಥದಕ್ಕೆಲ್ಲ ನಮ್ಮ ವಿಕ್ರಮೇ ಸರಿ ಅಂತ ಅಂತಾನೆ. ಸಖತ್ ಕೋಪ ಮಾಡ್ಕೋತಾನೆ ನಮ್ಮ ವೀರ. ಏ vikram, ಏನಾದರೂ ಮಾತಾಡೋ, ನಿನಗೆ ಸಿಟ್ಟು ಬಂದಿದ್ರೆ ಅಥವಾ ಮನ್ಸಿಗೆ ಬೇಜಾರಾಗಿದ್ರೆ ಯಾವಾಗಲೂ ರೂಮಲ್ಲಿ ಕೂತ್ಕೊಂಡು ಕುಡಿತಾ ಇದ್ರೆ ನಿನಗೆ ಸೊಲ್ಯೂಷನ್ ಸಿಗುತ್ತಾ? ನನಗೆ ಈ ಶಾಂತಿನೂ ಬೇಡ ಪವರ್ನೂ ಬೇಡ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ vikram ಹೇಳ್ತಾನೆ. ಅದಕ್ಕೆ ಅವನು ಅಷ್ಟೊಂದು ಹೇಳಿದ್ರು ಅವನೇ ಬೇಕು, ಅವನಿಗೆ ಇದನ್ನು ಕೊಡಬೇಕು ಈ ಡೀಲ್ನ ಅಂತೇಳಿ ಅಂತಿದ್ದೀರಲ್ಲ ಪಾಪ, ನನಗೆ ಕೊಡಿ ನಾನು ಮಾಡ್ತೀನಿ ಅಂತ ಮತ್ತೆ ವೀರ ಕೇಳ್ತಾನೆ. ಅದಕ್ಕೆ ದಾಮೋದರ ಇದ್ದನು, ಯಾವತ್ತಿದ್ರೂ vikram ವಿಕ್ರಮೇ, ವೀರ ವೀರನೇ, ನೀನು ಯಾವತ್ತು vikram ಆಗೋಕ್ಕೆ ಟ್ರೈ ಮಾಡಬೇಡ ಅಂತ ದಾಮೋದರ ಅಂತಾನೆ ವೀರಂಗೆ. ಅಲ್ಲಿಂದ ಇಬ್ಬರು ಹೊರಟೋಗ್ತಾರೆ. ವೀರಂಗಂತೂ ಸಖತ್ ಕೋಪ ಬರುತ್ತೆ. ನಾನು ಹುಟ್ಟಿದ ಮೇಲೆ ಹುಟ್ಟಿರೋ ಈ ನನ್ನ ಮಗಂಗೆ ಹೋಲಿಸಿ ನನ್ನನ್ನು ಮಾತಾಡ್ತೀಯಾ ನೀನು, ನೋಡ್ತಾ ಇರು, ಸರಿಯಾದ ಪಾಠ ಕಲಿಸ್ತೀನಿ ನಿಮ್ಮಿಬ್ರಿಗೂ ಅಂತ ಡಿಸೈಡ್ ಮಾಡ್ತಾನೆ ವೀರ. ಇಲ್ಲಿ ದಾಮೋದರ ನ್ಯೂಸ್ ಪೇಪರ್ ಓದ್ತಾ ಕೂತಿರ್ತಾನೆ. ಅಲ್ಲಿಗೆ ಒಂದು ಫೋನ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ವೀರ ತಗೊಂಡೋಗಿ ಪಾಪ ಫೋನ್ ಬಂದಿದೆ ಅಂತ ಕೊಡ್ತಾನೆ. ಯಾರೋ ಫೋನ್ ಮಾಡಿರ್ತಾರೆ, ಅಲ್ಲಿ ಅಜಿತ್ ಕಡೆಯವರು ಇದ್ದಾರೆ ಅನ್ನೋ ವಿಷಯನ ತಿಳಿಸ್ತಾರೆ. ಆವಾಗ ಶೆಟ್ಟಿಗೆ ಫೋನ್ ಮಾಡಿ, ಶೆಟ್ಟಿಯವರೇ, ನಮ್ಮ ಹುಡುಗರು ಇರಬೇಕಾದ ಜಾಗದಲ್ಲಿ ಅಜಿತ್ ಕಡೆ ಹುಡುಗರು ಇದ್ದಾರಂತೆ, ಏನು ಈ ಡೀಲ್ನ ಅವ್ರಿಗೆ ಕೊಟ್ರಾ ಅಂತ ಕೇಳ್ತಾನೆ ನಮ್ಮ ದಾಮೋದರ. ಅದಕ್ಕೆ ಇದೊಂದೇ ಡೀಲ್ ಅಲ್ಲ ದಾಮೋದರ, ಎಲ್ಲ ಡೀಲ್ನು ಬೇರೆಯವ್ರಿಗೆ ಕೊಟ್ಟಾಯ್ತು ನಾನು, ನೀನು ಇನ್ನು ನನ್ನ ಜೊತೆ ನೀನು ಯಾವುದೇ ರೀತಿಯ ಡೀಲ್ನ ಮಾಡೋದು ಬೇಡ, ನಿನ್ನನ್ನು ಆಗಲೇ ಕಿಕ್ಔಟ್ ಮಾಡಾಯಿತು ನನ್ನ ಪಾರ್ಟ್ನರ್ಶಿಪ್ಪಿಂದ, ಎಂಜಾಯ್ ವಿತ್ your family ಅಂತ ಹೇಳ್ತಾನೆ ಶೆಟ್ರು. ಈಗ ಏನಂಥದ್ದಾಯಿತು ಅಂತ ಈ ಥರ ಮಾಡ್ತಿದ್ದೀರಾ ಶೆಟ್ರೆ, ನಿನಗೆ ನಿನ್ನ ಫ್ಯಾಮಿಲಿನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ ದಾಮೋದರ, ಅಂಥದ್ರಲ್ಲಿ ಈ ರೌಡಿಸಮ್ಮು ಈ ಫೀಲ್ಡ್ನ ನೀನು ಕಂಟ್ರೋಲ್ ಮಾಡ್ತೀಯಾ ಅಂತ ಹೇಳ್ತಾನೆ ಶೆಟ್ರು. ಸುಮ್ಮನೆ ನಿನ್ನನ್ನು ನಂಬ್ಕೊಂಡು ನಿನ್ನ ಫ್ಯಾಮಿಲಿನ ನಂಬ್ಕೊಂಡು ನಾನೇನಾದರೂ ಇದ್ದರೆ ನಾನು ಭೂಗತ ಜಗತ್ತಲ್ಲಿ ಹೆಸರು ಇಲ್ದಂಗೆ ಹೋಗ್ಬೇಕಾಗುತ್ತೆ ದಾಮೋದರ. ಇನ್ನು ಮುಂದೆ ನನಗೆ ನಿನಗೆ ಯಾವುದೇ ಥರದ ಸಂಬಂಧ ಇಲ್ಲ, ಇನ್ನು ಮುಂದೆ ಏನಾದರೂ ಬಿಸ್ನೆಸ್ಸು ಅದು ಇದು ಅಂತ ನಮ್ಮ ಅಡ್ಡಕ್ಕೆ ಬಂದರೆ ಒದ್ದು ಓಡಿಸ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಶೆಟ್ಟಿ. ಸಖತ್ ಕೋಪದಿಂದ ಒಳಗೋಗ್ತಾನೆ ನಮ್ಮ ದಾಮೋದರ. ಈ ಕಡೆ ಪಾಪ ನಮ್ಮ vikram ಮತ್ತೆ ಕಪ್ಪು ಡ್ರೆಸ್ನ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಗೆ veda ಬಂದು, ಅಲ್ಲ ಕಣೋ ಮತ್ತೆ ಯಾಕೋ ಕಪ್ಪು ಡ್ರೆಸ್ ಹಾಕೊಂಡೆ, ಅಲ್ಲ ಕಣೋ ಯಾರಾದರೂ ಸತ್ತೋಗಿದ್ದಾರೇನೋ ಶ್ಲೋಕಾಚರಣೆ ಮಾಡೋ ಥರ ಕಪ್ಪು ಬಟ್ಟೆನೇ ಮತ್ತೆ ಹಾಕೊಂಡಿದ್ಯಲ್ಲ, ಬೇರೆ ಬಟ್ಟೆ ಹಾಕು ಅಂತ veda ಅಂತಾಳೆ. ಅದಕ್ಕೆ vikram ಇದ್ದವನು, ಇಲ್ಲ ನಾನಿನ್ಮೇಲೆ ಯಾರ ಮಾತು ಕೇಳಲ್ಲ, ಅದರಲ್ಲೂ ನಿನ್ನ ಮಾತಂತೂ ಮೊದಲೇ ಕೇಳಲ್ಲ, ನಿನಗೋಸ್ಕರ ನಾನು ಬದಲಾಗಕ್ಕೆ ಹೋಗಿದ್ದೆ, ಬೇರೆ ಬಟ್ಟೆ ಕೂಡ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಆದರೆ ನೀನು ಮಾಡಿದ ಮೋಸಕ್ಕೆ ನಾನಿನ್ಮೇಲೆ ನಿನ್ನ ಮಾತನ್ನು ಕೇಳಲ್ಲ ಅಂತೇಳಂತಾನೆ. ನಾನೇನೋ ಮೋಸ ಮಾಡಿದೆ vikram, ನಿನಗೆ ತಾಯಿನ ಒಂದು ಮಾಡಿದ್ದು ನಾನು ಮಾಡಿರೋ ತಪ್ಪಾ ಅಂತ veda ಕೇಳ್ತಾಳೆ. ಇಲ್ಲ veda, ನೀನು ಯಾವತ್ತೂ ನಾನು ಮಾಡಿರೋ ತಪ್ಪು ಅಂತ ಒಪ್ಕೊಳ್ಳಲ್ಲ, ನನಗೆ ಗೊತ್ತು. ಬೇಡವಾಗಿರೋರ ಜೊತೆಗೆ ನೀನು ಚೆನ್ನಾಗೇ ಇರ್ತೀಯ. ನಿನ್ನ ಪ್ರಕಾರ ಈ ಕಪ್ಪು ಬಟ್ಟೆ ಸೂತ್ಕದ ಛಾಯೆ ಅಲ್ವಾ? ನನ್ನ ಲೈಫಲ್ಲಿ ಸೂತ್ಕದ ಛಾಯೆ ಬಿಟ್ಟರೆ ಇನ್ನೇನೇ ಇದೆ? ನನಗೆ ಇದೇ ಬಟ್ಟೆ ಇರಲಿ, ನನ್ನನ್ನು ಪದೇ ಪದೇ ಮನಸ್ಸನ್ನ ಚೇಂಜ್ ಮಾಡೋಕ್ಕೆ ಬರಬೇಡ. ನಾನು ಇನ್ನು ಯಾವತ್ತೂ ಯಾರ ಮಾತು ಕೇಳಲ್ಲ, ನಾನು ಇನ್ಮೇಲೆ ಇದೇ ಬಟ್ಟೆನೇ ಹಾಕೋದು, ನಾನು ಇನ್ಮೇಲೆ ಬಿಳಿ ಬಟ್ಟೆ ಹಾಕೋಲ್ಲ ಅಂತೇಳಿ ವಾದ ಮಾಡ್ತಾ ಕೂತಿರ್ತಾನೆ. ಒಂದು ಕಪ್ಪು ಬಟ್ಟೆ ಹಾಕೋಬೇಡ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತು ಕೇಳಬೇಕೇನೋ ನಿನ್ನ ಹತ್ರ ಅಂತ veda ಅಂತಾಳೆ. ನೀನು ಈ ರೀತಿ ಎಲ್ಲ ಮಾಡಲಿಲ್ಲ ಅಂದಿದ್ರೆ ನಾನು ಮೇ ಬಿ ಬದಲಾಗ್ತಿದ್ದೇನೋ. ಮರಿಬೇಕು ಅಂತಿದ್ದಿದ್ದನ್ನ ನೋವನ್ನ ಮತ್ತೆ ನೀನು ಕೆರೆದು ಕೆರೆದು ಗಾಯ ಥರ ಮಾಡಿ ಮತ್ತೆಲ್ಲ ನೆನಪನ್ನ ಹೊರಗೆ ತೆಗೆದು ಈಗ ನಾನು ಮತ್ತೆ ಮೊದಲೇ vikram ಥರನೇ ಆಗ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ veda ಇದ್ದವಳು ಬದಲಾಗ್ತೀನಿ ಅಂತ ಹೇಳಿದ್ದಲ್ಲೋ ಅಂತ ಹೇಳ್ತಾನೆ. ಹೌದು, ನಾನು ಹೇಳಿದ್ದೆ, ಬದಲಾಗಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ನಿನಗೋಸ್ಕರ ಮಚ್ಚನ್ನ ಬಿಟ್ಟು ದಾಮೋದರ ಶೆಟ್ಟಿ ಹತ್ರ, ಅಪ್ಪನ ಹತ್ರ ಶೆಟ್ಟಿ ಹತ್ರ ಬೈಸ್ಕೊಂಡಿರೋದು ಇದು. ಆದರೆ ನೀನು ಯಾವಾಗ ಶಕುಂತಲನ್ನ ಮತ್ತೆ ವಾಪಸ್ ಕರ್ಕೊಂಡು ಬಂದು ನಾನು ಅವತ್ತೇ ಡಿಸೈಡ್ ಮಾಡಿದೆ, ನಾನು ಮತ್ತೆ ಕಪ್ಪು ಬಟ್ಟೆ ಹಾಕಬೇಕು, ನಾನು ಮತ್ತೆ ಅದೇ ಮಚ್ಚು, ನಾನು ರೌಡಿಸಮ್ಗೆ ಇಳಿಬೇಕು ಅಂತ. ನೋಡು veda, ನಾನು ಮಾತ್ರ ಬದಲಾಗಲ್ಲ, ನಾನು ಮತ್ತೆ ಹಳೆ ವಿಕ್ರಮೇ ಆಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ vikram. Veda ಮತ್ತೆ ಬೇಜಾರಾಗ್ತಾಳೆ. ಇಲ್ಲಿ ದಾಮೋದರ vikram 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 ಅಂತ ಕೂಗ್ಕೊಂಡು ಬರ್ತಾನೆ. ಆವಾಗ ಅಲ್ಲಿ ಇದ್ದವನು vikram ಏನಾಯ್ತು ಪಾಪ ಅಂತ ಬರ್ತಾನೆ. veda, Shakuntala, ಬಾಲಮುನ್ನ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಇನ್ನು ಏನೋ ಆಗಬೇಕು, ಸಮಾಧಾನ ಆಯ್ತಾ ನಿನಗೆ? ಶೆಟ್ರು ನಮ್ಮೆಲ್ಲ ಡೀಲ್ನು ಬೇರೆಯವ್ರಿಗೆ ಕೊಟ್ಟಾಯ್ತು, ಇನ್ಮೇಲೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಕಿರ್ಚಾಡ್ತಿದ್ದಾರೆ ಅಂತ ಹೇಳ್ತಾನೆ ದಾಮೋದರ. ನನ್ಮೇಲೆ ಯಾಕೆ ಪಾಪ ಕಿರ್ಚಾಡ್ತಿದ್ದೀರಾ, ನಾನೇನು ಮಾಡಿದೆ ಅಂತ vikram ಕೇಳ್ತಾನೆ. ಅದಕ್ಕೆ ದಾಮೋದರ ಇದ್ದವನು, ನೀನೇನು ಮಾಡಿಲ್ಲಪ್ಪ, ತಾಳಿ ಕೊಟ್ಕೊಂಡು ಕರ್ಕೊಂಡು ಬಂದಿದೆಯಲ್ಲ ಇವಳನ್ನ, ಇವಳೇ ಎಲ್ಲ ಮಾಡಿರೋದು. ಮೊದಲು ಲಾಂಗು ಮಚ್ಚು ಸೌಂಡ್ ಕೇಳ್ತಿತ್ತು ಮನೆಯಲ್ಲಿ, ಇವಾಗ ಕರುಣೆ ಪ್ರೇಮನ ತುಂಬಿಟ್ಟಿದ್ದಾಳೆ. ಇನ್ನು ನಿನ್ನ ತಾಯಿ ದೊಡ್ಡ ಸಹನಾ ಮೂರ್ತಿ ಥರ ಹಾಗೆ ಪುಕ್ಸಟ್ಟೆ ಮನೆ ಒಳಗೆ ಬಂದೇ ಬಿಟ್ಟಿದ್ದಾಳೆ, ಜೊತೆಗೆ ಒಬ್ಳು ಮಗಳನ್ನು ಕರ್ಕೊಂಡು ಅಂತ ಬೈತಿರ್ತಾನೆ. ಪಾಪ ಇಲ್ಲಿ ಅಷ್ಟಕ್ಕೂ ನಿಂದೆ ತಪ್ಪು, ಶೆಟ್ರ ಹತ್ರ ಎಲ್ಲ ಮುಚ್ಚಿಟ್ಟು ವ್ಯವಹಾರ ಮಾಡ್ತಿದ್ದು ನಿಂದೆ ತಪ್ಪು. ಮೊದಲು ನಂದು ಒಂದು ಸಂಸಾರ ಇತ್ತು, ನಂದು ಈ ಥರ ಇತ್ತು ಅಂತ ಮೊದಲೇ ಶೆಟ್ರಿಗೆ ಹೇಳಿದರೆ ಇಷ್ಟೆಲ್ಲ ನಡೀತಾ ಇರಲಿಲ್ಲ. ಓಹೋ, ಅಂದರೆ ಇದೆಲ್ಲ ಶೆಟ್ರ ಹತ್ರ ಮೊದಲೇ ಹೇಳಿ ಭೂಗತ ಲೋಕಕ್ಕೆ ನನಗೂ ಅವನಿಗೂ ಅವಾಗಲೇ ಎಳ್ಳು ನೀರು ಬಿಡಿಸ್ಕೋಬೇಕಿತ್ತು ಅಂತ ನೀನು ಹೇಳ್ತಿರೋದು ಅಂತ ಕಿರ್ಚಾಡ್ಬಿಡ್ತಾನೆ. ಪಾಪ ಹಾಗೆ ಹಿಂಗೆ ಅಂತ ಹೇಳೋಕೆ ಹೋಗ್ತಾನೆ vikram. ಅವಾಗ ನನಗೇನು ಹೇಳ್ಬೇಡ, ಮೊದಲು ನೀನು ಮನೆ ಬಿಟ್ಟು ಆಚೆ ಹೋಗು ಅಂತ, ವಿಕ್ರಮನ್ನೇ ಮನೆ ಬಿಟ್ಟು ಆಚೆ ಹೋಗು ಅಂತ ಧಮಕಿ ಹಾಕ್ಬಿಡ್ತಾನೆ ದಾಮೋದರ. ವೇದಂಗೆ ಸಖತ್ತು ಸಿಟ್ಟು ಬಂದ್ಬಿಡುತ್ತೆ. ನನ್ನ ಗಂಡನ ಮೇಲೆ ಯಾಕೆ ಕಿರ್ಚಾಡ್ತಿರೋದು, ತಪ್ಪೆಲ್ಲ ನಿಮ್ದಿಟ್ಕೊಂಡು ಏನಾದ್ರೂ ನನ್ನ ಗಂಡನೇ ಹೊಣೆನಾ ಅಂತ ಜೋರು ಮಾಡ್ತಾಳೆ ದಾಮೋದರನ್ಗೆ. ಅದಕ್ಕೆ ದಾಮೋದರ ಇದ್ದೋನು, ಹೇ ನೀನು ಮಾತಾಡಬೇಡ, ನೀನು ನಿನ್ನಿಂದನೇ ಇದೆ ಇಷ್ಟೆಲ್ಲ ಆಗ್ತಾ ಇರೋದು, ನೀನು ಫಸ್ಟು ನೀನು ಅವನು ಇಬ್ಬರು ಮನೆ ಬಿಟ್ಟು ಆಚೆ ಹೋಗಿ, ಫಸ್ಟು ನಿನ್ನನ್ನು ಮನೇಲಿ ಇಟ್ಕೊಂಡಿದ್ದೆ ನಾವು ಮಾಡಿದ ದೊಡ್ಡ ತಪ್ಪು ಅಂತ ವೇದನ ಮೇಲೂ ಕೂಡ ದಾಮೋದರ ಕಿರ್ಚಾಡ್ತಾನೆ. ನೋಡೋಣ ಇನ್ನೊಂದು ಸಂಚಿಕೆಯಲ್ಲಿ ಇಬ್ಬರು ಮನೆ ಬಿಟ್ಟು ಆಚೆ ಹೋಗ್ತಾರಾ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. Thank you so much and bye bye ಎಲ್ರಿಗೂ.